ಬಿಡ್ರಿ, ನನ್ ಕೆಲ್ಸಕ್ ಬರೋದಿಲ್ಲ ಬಿಡ್ರಿ, ನಮ್ಮಪ್ಪ ಹುಡುಕ್ತಾ ಇರ್ತಾರೆ ಬಿಡ್ರಿ, ಬಿಡ್ರಿ.
ಏ ಏನ್ರ ಅದು ಗಲಾಟೆ?
ಅಣ್ಣ, ಹುಡುಗರನ್ನ ಕರ್ಕ ಬರ್ಬೇಕಾರೆ ನಮ್ ಕಡೆಯವರು ಆಟ ಆಡ್ತಿದ್ದು ಈ ಹುಡುಗನ್ನು ಎಳ್ಕೊಂಬಂದ್ಬಿಟ್ಟವ್ರೆ ಗೊತ್ತಿಲ್ಲದೆ.
ಪರವಾಗಿಲ್ಲ ಬಿಡ, ಅವನು ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ಲಿ.
ಹ್ಮ್, ಒತ್ತು ಒತ್ತಲಿ.
ನಾನೇನೋ ಹೆಬ್ಬಟ್ಟೆ, ಆದ್ರೆ ನನ್ನ ಮಗನ ಹೆಬ್ಬಟ್ಟೆ ಆಗ್ಬಿಡಲ್ಲ. ಬಿಡ.
ಏ ಶಿವಣ್ಣ, ಯಾಕೆ ಏನಾಯ್ತು? ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ನಿನ್ನ ಮಗ ದುಡ್ದು ಹಣ ಸಂಪಾದನೆ ಮಾಡಿದ್ರೆ ನಿನಗೆ ಒಳ್ಳೇದಲ್ವಾ?
ಏಯ್, ನನ್ ಮಗನ್ ಸಂಪಾದನೆಯಲ್ಲಿ ಬದುಕೋ ಸ್ಥಿತಿಗೆ ನಾನು ಬಂದಿಲ್ಲ, ಬರೋದು ಇಲ್ಲ. ಅವನ್ನ ಚೆನ್ನಾಗಿ ಓದಿಸಿ ವಿದ್ಯಾವಂತನ್ ಮಾಡ್ತೀನಿ.
ಓಹೋ, ದೊಡ್ಡ ವಿದ್ಯಾವಂತರು ವಂಶ ಇವಂದು. ನನಗ್ ಗೊತ್ತಿಲ್ವಾ ನಿಮ್ಮ ಕಾಂದಾನೆ ಎಬ್ಬೆಟ್ಟಿಂದು.
ಹೌದಯ್ಯ, ನನ್ ಕಾಂದಾನೆ ಹೆಬ್ಬಟ್ಟು, ಆದ್ರೆ ಸ್ವಂತ ದುಡಿಮೆಯಿಂದ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀನಿ. ನಿನ್ ತರ ಕಣ್ಕಂಡವ್ರಿಗೆಲ್ಲ ಮೋಸ ಮಾಡ್ಕೊಂಡು ಇನ್ನೊಬ್ರು ಬೆವರು ನೆಕ್ಕೊಂಡು ಬದುಕ್ತಾ ಇಲ್ಲ. ವಿದ್ಯೆಯ ಬೆಲೆ ಏನು ಅಂತ ಗೊತ್ತಿಲ್ಲದೆ ನನ್ ಬಾಳನ್ ಹಾಳು ಮಾಡ್ಕೊಂಡೆ. ಆದ್ರೆ ನನ್ನ ಮಗನ್ ಜೀವನ ಆ ಥರ ಆಗಕ್ ನಾನು ಬಿಡೋದಿಲ್ಲ. ತೋರಿಸ್ತೀನಿ ನನ್ನ ಮಕ್ಕಳ.